ದುಡಿದ ಹಣ ಸಮಾಜದ ಹಿತಕ್ಕೆ ಬಳಸಿದರೆ ಸಮಾಧಾನ, ಸಂತೃಪ್ತಿ ಎರಡೂ ಇದೆ. ಸಮಾಜ ಸೇವೆಯೇ ದೇವರ ಸೇವೆ. ಶ್ರದ್ಧಾ ಭಕ್ತಿಯಿಂದ ಆ ಕೆಲಸ ಬದುಕಿದಷ್ಟು ಕಾಲ ಪ್ರಾಮಾಣಿಕವಾಗಿ ಮಾಡುತ್ತೇನೆ. ಸಂಕಲ್ಪದ ಸಾಕ್ಷಾತ್ಕಾರಕ್ಕಾಗಿ ಎಲ್ಲರ ಸಹಕಾರ ಬಯಸುತ್ತೇನೆ ಎಂದು ಸಮಾಜ ಸೇವಕ, ಕೊಡುಗೈ ದಾನಿಯಾದ ದಾನಪ್ಪ ರಾಠೋಡ್ ಹೇಳಿದರು. ಸಮೀಪದ ಕಾಲ್ಕಾಲೇಶ್ವರ ಗ್ರಾಮದಲ್ಲಿ ಇರುವ Atharva pre primary national public ಸ್ಕೂಲ್ನಲ್ಲಿ ಶನಿವಾರ ಜನ್ಮದಿನ ಆಚರಿಸಿ ಸಂಸ್ಥೆಯ ವತಿಯಿಂದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ನಮ್ಮ ಸುತ್ತಮುತ್ತಲೂ ಇರುವ ಜನರ ಅನುಕೂಲಕ್ಕಾಗಿ ಪ್ರತಿಫಲವನ್ನು ಬಯಸದೆ ಮಾಡುವ ಕೆಲಸ ಕಾರ್ಯಗಳೇ ಸಮಾಜ ಸೇವೆ ಎನಿಸಿಕೊಳ್ಳುತ್ತದೆ. ನನ್ನ ಸೇವೆ ಪರಿಗಣಿಸಿ ಅಥರ್ವ ಸಂಸ್ಥೆ ಸನ್ಮಾನಿಸಿದ್ದು ಖುಷಿ ಇಮ್ಮಡಿಗೊಳಿಸಿದೆ ಎಂದು ಹೇಳಿದರು. ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್ ರಾಠೋಡ್ ಮಾತನಾಡಿ, ಜನಸೇವೆಯೇ ಜನಾರ್ದನ ಸೇವೆ ಎಂಬ ಗಾದೆಯು ಸಮಾಜ ಸೇವೆಯು ದೇವರ ಪೂಜೆಗಿಂತ ಶ್ರೇಷ್ಠ ಎಂಬುದನ್ನು ತಿಳಿಸುತ್ತದೆ. ಸಮಾಜ ಸೇವಕ ದಾನಪ್ಪ ರಾಠೋಡ್ ಅವರ ಸಮಾಜ ಸೇವೆ ನಿಜಕ್ಕೂ ಶ್ಲಾಘನೀಯ. ಗಜೇಂದ್ರಗಡ ಹಾಗೂ ಸುತ್ತಲಿನ ಗ್ರಾಮಗಳಲ್ಲಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ, ಯುವಕರ ಕ್ರೀಡಾ ಚಟುವಟಿಕೆಗಳಿಗೆ ಹಾಗೂ ಕಡು ಬಡವರು ಕಂಡರೆ ಅವರ ದಾನ ಧರ್ಮ ಮಾಡುವ ವಿಶಿಷ್ಟ ಗುಣವನ್ನು ದಾನಪ್ಪ ರಾಠೋಡ್ ಹೊಂದಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಸವರಾಜ್ ಸೂರ್ಪುರ್, ಪ್ರಕಾಶ್ ರಾಠೋಡ್, ರವಿ ನಿಡಗುಂದಿ, ರಾಜು ಸೂರ್ಯವಂಶಿ, ಬಸವರಾಜ್ ಹುಚ್ಚಯ್ಯ ಮಠ, ನಿವೃತ್ತ ಮುಖ್ಯ ಶಿಕ್ಷಕ ಹಟ್ಟಿಮನಿ, ಶಿಕ್ಷಕಿ ಪೂಜಾ ವೀರಾಪುರ್, ಆನಂದ್ ದೊಡ್ಮನಿ, ಶಬೀನಾ ಬೆಳ್ಳಟ್ಟಿ, ಕವಿತಾ ಹಿರೇಮಠ, ನಿರ್ಮಲಾ ಸಾರಂಗಮಠ, ಯಮನೂರಪ್ಪ ಗೋಣಿ ಸೇರಿದಂತೆ ಇತರರು ಇದ್ದರು.
ದಿವಸ ಈ ಜನ್ಮದ ದಿವಸವನ್ನು ಮಕ್ಕಳೊಂದಿಗೆ ಆಚರಿಸ್ಕೊಳ್ಳೋದು ಭಾಳ ಸೌಭಾಗ್ಯ ತಂದು ಕೊಟ್ಟಂತಂತ ಅವ್ರಿಗೆ ಆಗಿದೆ. ಇವತ್ತು ಎಲ್ಲ ಇಷ್ಟು ಮಕ್ಕಳು ಮನೆಯಲ್ಲಿ ಮಾಡೋದು ಒಂದು ಬೇರೆ, ಇಲ್ಲಿ ಎಲ್ಲ ಮಕ್ಕಳೊಂದಿಗೆ ಮಾಡೋದು ಅಂದ್ರೆ ದೊಡ್ಡ ಇದು. ನಿಮ್ಮೆಲ್ಲರ ನೇತೃತ್ವದಲ್ಲಿ ಇವರ ಇವತ್ತ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ವೈಯಕ್ತಿಕವಾಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಹಾಗೂ ಈ ಇವತ್ತಿನ ಗುರುಗಳು, ಗುರುಮಾತೆಯರಿಗೂ ಹಾಗೂ ಇಲ್ಲಿ ಇರ್ತಕ್ಕಂಥ ಸೂರ್ಯವಂಶಿಯವರು, ಹುಚ್ಚಯ್ಯಮಠ ಅವರು ಮತ್ತು ಮಂಜುನಾಥ್ ಅವರು, ಇವರೆಲ್ಲರಿಗೂ ನನ್ನ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಧನ್ಯವಾದಗಳು. ಹಾಗೆ ಬಸವರಾಜ್ ಸೂರ್ಯವಂಶಿ, ನಮ್ಮ ಬಸವರಾಜ್ ಹುಚ್ಚಮ್ಮಠ ಸರ್ ಕೂಡ ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ.
ಎಲ್ಲ ಸಂಚಾಲಕ ಸಂಘದ ಪರವಾಗಿ ನಮಸ್ಕರಿಸಿ, ಈ ದಾನಪ್ಪ ರಾಠೋಡ್ ಇವರ ಹುಟ್ಟುಹಬ್ಬದ ಸಮೇತ ಇಲ್ಲಿ ನಮ್ಮ ಸ್ಕೂಲ್ನಲ್ಲಿ ಆಚರಿಸ್ತಿರುವುದು ನಮ್ಮ ಒಂದು ಹೆಮ್ಮೆಯ ವಿಷಯ. ಅದು ಎಲ್ಲ ಮಕ್ಕಳೊಂದಿಗೂ ಆಚರಿಸೋದ್ರಿಂದ ಅದಕ್ಕಿಂತ ಹೆಮ್ಮೆಯ ವಿಷಯ. ಅದಕ್ಕೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತೇನೆ.